ನಮಸ್ಕಾರ ಸ್ನೇಹಿತರೆ, ಇವತ್ತು ತಾರೀಕು ಎಂಟು ನಾಲ್ಕು ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ನಾಳೆ ಯುಗಾದಿ ಹಬ್ಬ ಇದೆ. ಹಾಗಾಗಿ ಇವತ್ತು ಒಂದು ಮನ ಕಲಕುವಂತಹ ಒಂದು ವಿಡಿಯೋನ ನಾನು ತಂದಿದ್ದೇನೆ. ಏಕೆಂದರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಸುಮಾರು ಆ, ವರ್ಷಗಳಿಂದ ಈತ ಆ, ನಮ್ಮ ಗುಂಡ್ಲುಪೇಟೆಯ ಒಂದು ಹಳೆ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್, ಕೋಡಹಳ್ಳಿ ಸರ್ಕಲ್ ಇನ್ನಿತರ ಒಂದು ಸರ್ಕಲೆಲ್ಲ ಅಡ್ಡಾಡ್ತಾ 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 ಒಂದು ರಸ್ತೆಯ ಬದಿಯಲ್ಲಿ ಒಂದು ಡಿವೈಸರ್ ಮಧ್ಯದಲ್ಲಿ ಮಲಗುವಂತಹ ಈ ಒಂದು ಮಾನಸಿಕ ಅಸ್ವಸ್ಥ ನಾನು ಸುಮಾರು ಸುಮಾರು ದಿನದಿಂದ ಗಮನಿಸ್ತಾ ಇದ್ದೆ. ಆ, ಈತನನ್ನು ಹೇಗಾದರೂ ಮಾಡಿ ಆ, ಸ್ನಾನ ಮಾಡಿಸ್ಬೇಕಲ್ಲ, ಹೇಗಾದರೂ ಮಾಡಿ ಬಟ್ಟೆ ಇಕ್ಬೇಕಲ್ಲ, ಚೆನ್ನಾಗಿರೋ ಬಟ್ಟೆ ಇಕ್ಬೇಕಲ್ಲ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡು ಇದನ್ನ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟೆ. ಆದರೂ ಕೂಡ ವಿಫಲ ಆಯಿತು. ಎರಡು ಸಲ ವಿಫಲ ಆಯಿತು. ಮೂರನೇ ಬಾ ಬಾರಿ ನಾನು ಈತನ ಹೇಗಾದರೂ ಮಾಡೋದು ನಾನು ಆ, ಸ್ನಾನ ಮಾಡಿಸ್ಲೇಬೇಕು, ಬಟ್ಟೆ ಇಕ್ಸ್ಲೇಬೇಕು, ಒಂದು ಒಳ್ಳೆ ಊಟ ಕೊಡಲೇಬೇಕು ಅಂದ್ಬಿಟ್ಟು ನಾನು ಏನು ಮಾಡಿದೆ ಅಂತಂದರೆ, ನಿನ್ನೆ ಈತನನ್ನು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಕುಂತಿದ್ದ ಆತನನ್ನು ಕರ್ಕೊಂಡು ಹೋಗಿ ನಾನು ಬ- ನಂಜನ ನಂಜನಗೂಡ ನಂಜುಂಡೇಶ್ವರ ಸನ್ನಿಧಾನ ಕರ್ಕೊಂಡೋಗಿ ಇವನ್ನ ಮುಡಿ ಮಾಡಬೇಕು, ಇವನ್ನ ಕೂದಲನ್ನೆಲ್ಲ ತೆಗಿಸ್ಬಿಟ್ಟು ಒಳ್ಳೆ ಸ್ನಾನ ಮಾಡಿಸ್ಬೇಕು ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು, ಆ ನಂಜುಂಡೇಶ್ವರ ಸ್ವಾಮಿಯ ಸಂಕಲ್ಪ ಮಾಡಿಕೊಂಡು ನಾನು ಆ, ಅಲ್ಲಿ ಇವನ್ನ ಬಸ್ ಕರ್ಕೊಂಡೋದೆ. ಹೋಗಿ ಅಲ್ಲಿ ಹರಸಾಹಸ ಪಡಬೇಕಾಯ್ತು ಸ್ನೇಹಿತರೆ. ಅವನನ್ನ ಸ್ನಾನ ಬಟ್ಟೆ ಬಿಸಿ ಅವನ ಸ್ನಾನ ಮಾಡಿಸೋದು ಭಾಳ ಕಷ್ಟ ಆಯಿತು. ಆದರೂ ಕೂಡ ಆ ದೇವರ ಒಂದು ಸಾಕಾರ ಆಯಿತು. ಹಾಗಾಗಿ ಇವನನ್ನ ಸಿಕ್ಕಾಪಟ್ಟೆ ಕೊಳ ಆಗಿತ್ತು, ಬಟ್ಟೆ ಎಲ್ಲ ಕೊಳ ಆಗಿತ್ತು, ಅವನ್ನೆಲ್ಲ ಬಿಚ್ಚಿಸ್ಬಿಟ್ಟು ಆ ಕಪಿಲಾ ನದಿಯ ದಡದಲ್ಲಿ ಆತನನ್ನ ಮುಳುಗಿಸ್ಬಿಟ್ಟು ಆ ಒಂದು ಚೆನ್ನಾಗಿ ಅಲ್ಲಿ ಒಂದು ಮುಡಿಯನ್ನ ಮಾಡಿಸ್ಬಿಟ್ಟು ಆತನನ್ನ ಒಂದು ಶಾಂಪ್ ಹಾಕ್ಬಿಟ್ಟು ಚೆನ್ನಾಗಿ ತಲೆನೆಲ್ಲ ಉಜ್ಬಿಟ್ಟು ಮೈಕೈನೆಲ್ಲ ಉಜ್ಬಿಟ್ಟು ಆತನನ್ನ ಕರ್ಕೊಂಡು ಬಂದು ಆ ನಂಜುಂಡೇಶ್ವರ ಸನ್ನಿಧಿಯ ಒಂದು ಆ ಭಗವಂತನ ಸನ್ನಿಧಿಯಲ್ಲಿ ಆತನನ್ನ ಪ್ರಾರ್ಥನೆ ಮಾಡಿಸ್ಬಿಟ್ಟು, ನೋಡಿ ಸ್ನೇಹಿತರೆ, ಯಾವುದಾದ್ರೂ ಕೂಡ ಮನಸ್ಸಲ್ಲಿ ಎಷ್ಟೇ ದ್ವೇಷ ಇರ್ಬೋದು, ಎಷ್ಟೇ ಕೋಪ ಇರ್ಬೋದು, ಎಷ್ಟೇ ಮ್, ಆ, ಕೆಟ್ಟ ಕೆಟ್ಟ ಒಂದು ಆಲೋಚನೆಗಳಿರ್ಬೋದು, ಆದರೆ ಇಂತಹ ಒಂದು ವ್ಯಕ್ತಿಯನ್ನ ರಸ್ತೆಯ ಬದಿಯಲ್ಲಿ ನೋಡಿದಾಗ ಈತನನ್ನ ತಮ್ಮ ಕೈಲಾದಷ್ಟು ಒಂದು ಸ್ವಲ್ಪ ಸಹಾಯ ಮಾಡಿ ಸ್ನೇಹಿತರೆ. ನಾನು ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶನ ಏನಪ್ಪಾ ಅಂತಂದ್ರೆ, ಯಾವುದೇ ಲೈಕ್ ಬರಬೇಕು ಅಂತಲ್ಲ, ಯಾವುದೇ ಕಮೆಂಟ್ ಬರಬೇಕು ಅಂತಲ್ಲ, ಮತ್ತೆ ತೋರ್ಪಡಿಗೆಗೋಸ್ಕರ ಈ ವಿಡಿಯೋ ಮಾಡ್ತಿಲ್ಲ. ಇನ್ನೊಬ್ಬರಿಗೆ ಈ ವಿಡಿಯೋ ಮಾದರಿಯಾಗಲಿ, ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಇದು ಪ್ರೇರಣಾದಾಯಕವಾಗಿರಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾದರೆ ಯಾಕಂದ್ರೆ ಮನಸ್ಸಲ್ಲಿ ಇವತ್ತು ಮಾನವೀಯ ಸಂಬಂಧಗಳು ಎಲ್ಲ ಹೋಗಿದೆ ಸ್ನೇಹಿತರೆ. ಅಣ್ಣ, ತಮ್ಮ, ಬಂಧು ಬಳಗ, ರಕ್ತ ಸಂಬಂಧಿಕರು ಯಾರು ಕೂಡ ಯಾರಿಗೂ ಯಾರೂ ಆಗಲ್ಲ. ಆದರೆ ಇಂತಹ ಒಂದು ಮಾನವೀಯ ದೃಷ್ಟಿಯಿಂದ ಈತನ ಈ ಈ- ಇಂಥವ್ರನ್ನ ಕಂಡಾಗ ತಾವು ಕೈಲಾದಷ್ಟು ಒಂದು ಊಟನಾರ ಕೊಡಿ, ಒಂದು ಬಟ್ಟೆನಾರ ಕೊಡಿ, ಇಲ್ಲ ಅಂದ್ರೆ ಒಂದು ಪುನರ್ವಸತಿ ಕೇಂದ್ರಕ್ಕಾಗ ಈ ಕರ್ಕೊಂಡೋಗಿ ಆ, ಸೇರಿಸಿ ಅಂತ ಹೇಳ್ತಾ, ಆ, ಯಾವತ್ತೂ ಅಷ್ಟೇ ಸ್ನೇಹಿತರೆ, ಮನುಷ್ಯ ಹುಡುವಾಗ ಮತ್ತು ಸಾಯುವಾಗ ಆತ ಆ, ತನ್ನ ಎಲ್ಲ ಒಂದು ಮಾನಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟದಲ್ಲಿ ಇದ್ದೇ ಇರ್ತಾರೆ. ಹಾಗಾಗಿ ಇಂತಹ ವ್ಯಕ್ತಿಗಳನ್ನ ನೋಡಿದಾಗ ತಾವು ಕೈ ಮುಗಿದು ಕೇಳ್ಕೊತೀನಿ, ಇಂಥ ವ್ಯಕ್ತಿಗಳನ್ನ ನೋಡಿದಾಗ ತಾವು ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಿ. ಮತ್ತು ಆ, ನಾವು ಎಷ್ಟೆಷ್ಟೋ ಜನ್ಮಗಳಲ್ಲಿ ಪಾಪ ಕರ್ಮಗಳನ್ನ ಮಾಡಿರ್ತೇವೆ. ಆ ಇಂತಹ ಒಂದು ಪುಣ್ಯ ಕೆಲಸವನ್ನ ಮಾಡಿದಾಗ ಒಂದು ಅಷ್ಟಿಷ್ಟು ಒಂದು ಕೂದಲೇ ಎಳೆ ಅಷ್ಟು ಅದನ್ನು ಸ್ವಲ್ಪ ಪಾಪ ಕ- ಕಡಿಮೆ ಆಗುತ್ತೆ, ಪಾಪ ಕರ್ಮ ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಆ, ಈ ಒಂದು ಪುಣ್ಯದ ಕೆಲಸವನ್ನ ಮಾಡಿದ್ದೇನೆ. ನಾವು ಮನುಷ್ಯರು ಮೆಚ್ಚುವಂತಹ ಕೆಲಸ ಯಾವತ್ತೂ ಮಾಡಬಾರ್ದು. ಮನುಷ್ಯರು ದುಡ್ಡಿದ್ರೆ ಮಾತ್ರ ಮೆಚ್ತಾರೆ, ದುಡ್ಡು ಇಲ್ಲದಾಗ ಮೆಚ್ಚಲ್ಲ. ಹಾಗಾಗಿ ಪರಮಾತ್ಮ ದುಡ್ಡಿದ್ದಾಗೂ ಮೆಚ್ತಾನೆ, ದುಡ್ಡು ಇಲ್ದದಾಗೂ ಮೆಚ್ತಾನೆ, ಕಷ್ಟ ಕಾಲದಲ್ಲೂ ಕ- ಕೈ ಹಿಡಿತಾನೆ. ಆದರೆ ನಮ್ಮಲ್ಲಿ ಒಂದು ಒಳ್ಳೆತನ ಇರಬೇಕು, ನಮ್ಮಲ್ಲಿ ಒಂದು ಒಳ್ಳೆಯ ಸಂಸ್ಕಾರಗಳಿರಬೇಕು, ಮತ್ತು ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಒಂದು ಆ, ಒಂದು ಮನಸ್ಥಿತಿ ಇರಬೇಕು. ಹಾಗೆ ಮಾತ್ರ ದೇವರು ಮೆಚ್ಚುತ್ತಾನೆ ಹೊರತು ಬೇರೆ ಯಾವುದೂ ಒಂದು ಕೆಟ್ಟ ಹ್ಯಾಬಿಟ್ಗಳಿಗಾಗಲಿ ಮತ್ತು ಇನ್ನೊಬ್ಬರಿಗಾಗಲಿ ಹಣ ಕೊಡುವುದರಾಗಲಿ ಅದು ಯಾವತ್ತೂ ಕೂಡ ದೇವರು ಮೆಚ್ಚಲ್ಲ. ಅಂತಹ ಇಂತಹ ಒಂದು ಬಡ ಬಗ್ಗರಿಗೆ, ನಿರಾಶ್ರಿತರಿಗೆ ಒಂದು ಅನ್ನ ಊಟ ಹಾಕುವುದರ ಮುಖಾಂತರವಾಗಿ, ಬಟ್ಟೆ ಕೊಡೋದ್ರ ಮುಖಾಂತರವಾಗಿ ಇಂತಹ ವ್ಯಕ್ತಿಗಳನ್ನ ನೀವು ತಾವು ಗುರುತಿಸಿ ತಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಯಾವತ್ತೂ ಅಷ್ಟೇ ಮನುಷ್ಯ ಹುಟ್ಟಿದಾಗ ಪಾಪು ಇದ್ದಾಗ ಆತನಿಗೇನೂ ಗೊತ್ತಿರಕ್ಕಿಲ್ಲ. ಬೆಳೀತಾ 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 ಸಮಾಜ, ಸಂದರ್ಭ, ಸನ್ನಿವೇಶ ಆತನನ್ನ ಕೆಟ್ಟ ರೀತಿಯಲ್ಲಿ ಕರ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಇಂತಹ ಮಾನಸಿಕ ಅಸ್ವಸ್ಥರಿಗೆ ತಮ್ಮ ಕೈಲಾದಷ್ಟು ಒಂದು ಎಳ್ನಷ್ಟು ಒಂದು ಸಹಾಯ ಮಾಡುವುದರ ಮುಖಾಂತರವಾಗಿ ತಮ್ಮ ಮಾನವೀಯ ಒತ್- ಮಾನವೀಯತೆಯನ್ನು ಮೆರೆಯೋದ್ರ ಮುಖಾಂತರವಾಗಿ ಭಗವಂತ ಮೆಚ್ಚುವ ರೀತಿಯಲ್ಲಿ ತಾವು ಇಂತಹ ವ್ಯಕ್ತಿಗಳಿಗೆ ಸಹಾಯ ಮಾಡಿದ್ರೆ ಬಹಳ ಬಹಳ ಅನುಕೂಲ ಆಗುತ್ತೆ ಸ್ನೇಹಿತರೆ. ಅದರಿಂದ ದಯವಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಪ್ರಾರ್ಥನೆ ಮಾಡ್ಕೋತಾ ಇಂಥ ವ್ಯಕ್ತಿಗಳನ್ನ ಗುರುಸ್ತಾ ರಸ್ತೆಯ ಬದಲಿ ಸಿಕ್ತಾಗ ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಬೇಕು ಅಂತ ಕೇಳ್ತಾ ಈ ಒಂದು ಆ, ಆ, ಮಾತನ್ನ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಹಾಗಾಗಿ ಮನುಷ್ಯ ಎಷ್ಟೇ ಕೆಟ್ಟನಾಗಿರ್ಲಿ, ಎಷ್ಟೇ ಬುದ್ಧಿವಂತನಾಗಿರ್ಲಿ, ಎಷ್ಟೇ ಕಳ್ಳರಾಗ್ಲಿ ಕೊರ್ಮರಾಗ್ಲಿ, ಆದರೆ ಆತ ಒಂದು ತುತ್ತು ಅನ್ನಕ್ಕೋಸ್ಕರ ಪರದಾಡ್ತಾ ಇರ್ತಾನೆ, ಅಲ್ದಾಡ್ತಾ ಇರ್ತಾನೆ, ಸುತ್ತಾಡ್ತಾ ಇರ್ತಾನೆ. ಇಂತಹ ವ್ಯಕ್ತಿಗಳನ್ನ ತಾವು ದಯವಿಟ್ಟು ಒಂದು ನಿಮ್ಮ ಮನ ಮನಸ್ಸಿನಲ್ಲಿ ಗಮನದಲ್ಲಿ ತಕೊಂಡು ಇಂಥ ವ್ಯಕ್ತಿಗಳಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು ಅಂತ ಕೇಳ್ತಾ ನಾನು ಈ ಒಂದು ಬೆಳಗಿನ ಜಾವದ ಒಂದು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ, ಶುಭ ವಂದನೆಗಳು. ನಾನು ಸುಮಾರು ದಿವಸದಿಂದ ಈತನನ್ನು ಹೆಂಗಾರು ಮಾಡಿ ಕರ್ಕೊಂಡು ಹೋಗ್ಲೇಬೇಕು, ಮಾಡಬೇಕು ಅಂತಂದ್ರೆ ಒಬ್ಬ ವ್ಯಕ್ತಿಯ ಸಹಾಯವನ್ನು ಪಡ್ಕೊಂಡು ನಿನ್ನೆ ನಂಜುನ್ ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಕರ್ಕೊಂಡೋಗಿ ಈತನನ್ನ ಆ, ತಲೆ ಮುಡಿ ಮಾಡಿ, ಆತನ ಬಟ್ಟೆ ಬದಲಾಯಿಸಿ, ಆತನ ಒಂದು ಸ್ನಾನವನ್ನು ಮಾಡಿಸಿ, ನಂಜುಂಡೇಶ್ವರ ಸ್ವಾಮಿಯ ಸನ್ನಿಧಾನ ಸನ್ನಿಧಾನದಲ್ಲಿ ಆ ಆತನಿಗೆ ಪ್ರಾರ್ಥನೆ ಮಾಡಿಸಿ, ನೋ- ಹಸು ಅಂತಕ್ಕಂಥದ್ದು ಬಹಳ ನರಕಕ್ಕಿಂತ ಕೆಟ್ಟದು. ಈತ ಏನಿಲ್ಲ, ಅವ್ರಿವ್ರು ಕೊಟ್ಟಿರ್ತಕ್ಕಂಥ ಒಂದು ರೂಪಾಯಿ ಎರಡು ರೂಪಾಯಿನ ತಗೊಂಡೋಗಿ ಭಿಕ್ಷೆ ಮಾಡಿ ಪಾಪ ಒಟ ಸೇವಿಸ್ತಾ ಇದ್ದಾನೆ. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ಬೆಳಗಿನ ಜಾವದ ಒಂದು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಶುಭವಾಗಲಿ, ಶುಭ ವಂದನೆಗಳು, ಶುಭ ಕಾಮನೆಗಳು. ನಮಸ್ಕಾರ ಸ್ನೇಹಿತರೆ.